ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನಾನು ರಾಜ್ಯದ ಬಗ್ಗೆ ಮಾತಾಡೋಣ ಅಂತ ಬಂದೆ, ಬಟ್ ಕೆಲವು ಕರೆಗಳು ಬಂದವು. ರಾಜ್ಯದ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ನಿಮ್ಮ ಜಿಲ್ಲೆಯ ಬಗ್ಗೆ ಮಾತನಾಡಿ ಅಂತ ಹೇಳಿದರು. ಕೇಳಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ, ಹೇಳಬೇಕಾಗಿರ್ತಕ್ಕಂಥದ್ದು ಅದು ನಿಮ್ಮ ಕರ್ತವ್ಯ. ನೀವು ಹೇಳಿದ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ. ಯಾಕೆ ಅಂತ ಹೇಳಿದ್ರೆ, ನೀವಿದ್ರೆ ನಾವು, ನಾವಿದ್ರೆ ನೀವಲ್ಲ, ನೀವಿದ್ರೆ ನಾವು. ಇದು ಇದ್ದಿದ್ದಂಗ ನಿಮ್ಮ ಮುಂದೆ ಹೇಳೋದಕ್ಕೆ ಬಂದಿದ್ದೀನಿ. ಇದು ಒಂದು ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥ EO, PDO, secretary, village accountant, ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ರಿಯಲ್ ಸ್ಟೋರಿ. ಯಾಕೆ ಇವ್ರನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿ ಒಂದು ಜಿಲ್ಲೆಗೆ ಹೇಗೆ ಹೆಡ್ ಆಗಿರ್ತಾರೆ, ಇಡೀ ಗ್ರಾಮ ಪಂಚಾಯಿತಿಗಳಿಗೆ CEO head ಆಗಿರ್ತಾರೆ. ಎಲ್ಲ ತಾಲೂಕಿನ PDOಗಳಿಗೆ EO ಅಂದರೆ ತಾಲೂಕ್ ಅಭಿವೃದ್ಧಿ ಅಧಿಕಾರಿ ಹೆಡ್ ಆಗಿರ್ತಾರೆ. ಎಲ್ಲ PDOಗಳಿಗೂ EO head ಆದರೆ PDOಗಳ ಕೆಳಗಡೆ ಸೆಕ್ರೆಟ್ರಿ, VI, ಇನ್ನು ಡಾಟಾ ಆಪ್ರೇಟ್ರು ಬರ್ತಾರೆ. ಬಟ್ ಇಲ್ಲಿ ನರೇಗಾದಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದಿರ್ತಕ್ಕಂಥ ಕೆಲವು ಪಂಚಾಯಿತಿಗಳಿಗೆ ಈಗಾಗಲೇ ನೋಟಿಸ್ ಹೋಗಿದೆ. ಬಟ್ ಇಲ್ಲಿ ನಾನು ಅವರೆಲ್ಲರಿಗೂ ಹೇಳೋದಿಷ್ಟೇ, ಏನು ಕೆಲಸ ಮಾಡಿದ್ದೀರಿ ನೀವು, ಕೆಲಸ ವರ್ಕ್ ಮಾಡಿದ್ದೀರಲ್ಲ, ಆ ವರ್ಕಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಬಿಲ್ ತೊಗೊಂಡಿದ್ದೀರಾ, ಎಲ್ಲಿ ಎಷ್ಟು ಬಿಲ್ಲನ್ನು ಕಟ್ಟಿದ್ದೀರಾ, ಎಲ್ಲಿ ಎಷ್ಟು ಬಿಲ್ಲ ಅರ್ದಿದ್ದೀರಾ ಅಂತ ಸಂಕ್ಷಿಪ್ತವಾಗಿ ಕೊಡೋ ಸಮಯ ಬಂದಿದೆ. ಇನ್ನು ಮುಂದೆ ಕೊಡ್ತಾ ಹೋಗ್ತೀನಿ. ಜನರು ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ ಜೀವನ ಮಾಡಬೇಕು ಅಂತ ರಾಜಕಾರಣ ಬಂದಿದ್ದು. ಬಟ್ ಇಲ್ಲಿ ರಾಜಕಾರಣಿಗಳು ನೋಡ್ಕೊಳ್ಲಿಕ್ಕೆ ಈ ಎಲ್ಲ ಅಧಿಕಾರಿಗಳು ರೆಡಿಯಾಗ್ಬಿಟ್ಟಿದ್ದಾರೆ. ಪೊಲೀಸ್ ವ್ಯವಸ್ಥೆನೂ ಅದೇ ರೀತಿ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ, ಅಧಿಕಾರದಲ್ಲಿರ್ತಕ್ಕಂಥವ್ರು ಸೇವೆ ಮಾಡಬೇಕಾಗಿರ್ತಕ್ಕಂಥದ್ದು ಈಗಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳ ಕೆಲಸ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಜನಪ್ರತಿನಿಧಿ ಆದವನು ಜನರ ಬಗ್ಗೆ ರಕ್ಷಣೆ, ಜನರ ಬಗ್ಗೆ ಅನುಕಂಪ, ಜನರ ಬಗ್ಗೆ ಅನುಕೂಲಗಳನ್ನು ಮಾಡಿಕೊಡ್ಬೇಕಾಗಿತ್ತು. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜನಪ್ರತಿನಿಧಿ ಆದವನಿಗೆ ಏನು ಮಾಡಬೇಕು ಅಂತಲೇ ಗೊತ್ತಿಲ್ಲ. ಯಾಕೆ ಅಂದರೆ ಎಂಡ ಕಂಡ ಹಂಚಿ, ಹಣ ಹಂಚಿ ಎಲೆಕ್ಷನ್ನಲ್ಲಿ ಗೆದ್ದು ಬಂದಿರ್ತಾನೆ. ಜನರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾನೆ ಹೇಳಿ? ಯಾರು ಯಾವ ಊರಲ್ಲಿ ಎಷ್ಟು ಜನಕ್ಕೆ ಕೆಲಸ ಮಾಡ್ತಾ ಇದ್ದೀರಾ ಹೇಳಿ? ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ನಾನು ಹೇಳೋದು ಒಂದೇ ಮಾತು, ಯಾರು ಯಾವ ತಾಲೂಕು MLAಗಳು ನಿಮ್ಮ ನಿಮ್ಮ ಕೆಲಸಗಳನ್ನು ಕರೆಕ್ಟಾಗಿ ಮಾಡ್ತಾ ಇದ್ದೀರಿ ಹೇಳ್ರಪ್ಪ, ಹೇಳಿ. ಇದೇ ದಾವಣಗೆರೆಯಲ್ಲಿ EO, ಪ್ರಭಾವಿ EO, 2022ರಲ್ಲಿ ಬಂದಿರತಕ್ಕಂಥ EO, ನಕಲಿ EO ಅಂತಲೇ ನಾನು ನ್ಯೂಸ್ ಮಾಡಿದೆ. ಏನು ಮಾಡಿದ್ರೆ ನೀವು? CEOದವರು ಲೆಟ್ರ್ ಕೊಟ್ಟಿದ್ದಾರೆ. ಆ ಲೆಟ್ರಿಗೆ ಉತ್ತರ ಏನು ಕೊಟ್ಟಿದ್ದೀರಾ? ಜಗಳೂರು MLA ದೇವೇಂದ್ರಪ್ಪನವ್ರೆ, ನಿಮ್ಮ ತಾಲೂಕಿನಲ್ಲಿರ್ತಕ್ಕಂಥವ್ರು ಪ್ರಭಾವಿನೇ, ಆಯೋಜಕರು, ಪ್ರಯೋಜಕರು. ನೋಡಿ, ನಿಮಗೆ ಸೆಟ್ಟಾಗುವಂಥ ವ್ಯಕ್ತಿಗಳನ್ನು ನೀವು ಇಟ್ಕೊಂಡ್ಬಿಟ್ರೆ ಸಮಾಜದಲ್ಲೇ PDOಗಳು ಇನ್ನೇನು ಎದುರ್ತಾರೆ? PDOಗಳು ಏನು ಬೇಕಾದ್ ಮಾಡ್ತಾರೆ. ಅವರು ಸಹ ನಿಮಗೆಲ್ಲ ಮಾಡಬೇಕಲ್ಲ ವ್ಯವಸ್ಥೆಗಳನ್ನು. ಅದು ಎಲ್ಲ ಡೀಟೇಲನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಬಿಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವತ್ತಿನಿಂದಲಾದ್ರೂ ನಿಯತ್ತಿನ ದಾರಿಯಲ್ಲಿ ನಡೀರಿ ಅಂತ ಕೆಲವರಿಗೆ, ಈ ರೀತಿ ಮಾಡಿರ್ತಕ್ಕಂಥವರಿಗೆ ರಾಜಕಾರಣಿಗಳ ಮಾತು ಕೇಳಬೇಕು ಅಂತ ಯಾವ ಆದೇಶನೂ ಇಲ್ಲ. ಸರ್ಕಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾತುಗಳು ಕೇಳಬೇಕು ಅಂತ ಯಾವ ಅಧಿಕಾರದಲ್ಲೂ ಇಲ್ಲ, ಯಾವ ಆದೇಶದಲ್ಲೂ ಇಲ್ಲ. ಆದರೂ ನೀವು ನಿಮ್ಮ ಬೇಳೆ ಬೇಯಿಸಿಕೊಳ್ಳಲು ರಾಜಕಾರಣಿಗಳನ್ನ ಮಾತು ಕೇಳ್ತಾ ಇದ್ದೀರಾ. ಓಕೆ, ನೀವು ಅವ್ರ ಮಾತು ಕೇಳಿ ಪ್ರಾಮಾಣಿಕತೆಯಿಂದ ಕೂಡಿರಬೇಕು. ಯಾವುದೇ ಸರ್ಕಾರಿ ಜಾಗದಲ್ಲಿ ಮಳಿಗೆಗಳು ಕಟ್ಟಿದ್ರು, ಯಾವುದೇ ಸರ್ಕಾರಿ ಜಾಗ ಹೊಡ್ಕೊಂಡು ತಿಂದ್ರೂ, ಯಾವುದೇ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡ್ರು ಕೇಳಬೇಡ ಅಂತ ಹೇಳೋದು ಅಧಿಕಾರ ನಿಮಗೂ ಇಲ್ಲ, ರಾಜಕಾರಣಿಗಳು ಇಲ್ಲ. ಅದಕ್ಕೋಸ್ಕರ ಕೆಲವು ಸಂಸ್ಥೆಯವರು, ಕೆಲವು ಸಂಘಟನೆಯವರು, ಕೆಲವು ಗ್ರಾಮ ಪಂಚಾಯಿತಿಯ ಲೀಡರ್ಸ್ಗಳೇ ಬಂದು ನನ್ನ ಕಡೆ ಕೊಟ್ಟಿದ್ದಾರೆ. ಅದಕ್ಕೇನಿದೆ ನಿಮ್ಮ ಹತ್ರ ಉತ್ತರ? ಸಸ್ಪೆಂಡ್ ಆಗಿ ಮನೆಗೆ ಹೋಗ್ತೀರಾ, ಡಿಸ್ಮಿಸ್ ಆಗ್ತೀರಾ. ಇದು DVG voice ನೇರ ಸುದ್ದಿ ಆಗಿರುತ್ತೆ. ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಅಧಿಕಾರಿಗೂ ಸಹ ಹೇಳೋದು ನಾನು ಇಷ್ಟೇ, ನೀವು ಮಾಡಿರ್ತಕ್ಕಂಥ ಕೆಲಸ ಕಾಯಕ, ನೀವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳು ಇನ್ನು ಮುಂದೆ ಬೆಳಕಿಗೆ ಬರ್ತವೆ. ಯಾಕೆ ಅಂತ ಹೇಳಿದ್ರೆ, ಆದಷ್ಟು ಬೇಗ ನಿಮ್ಮ ಬಂಡವಾಳಗಳನ್ನು ಜನರಿಗೆ ತಿಳಿಸುವಂಥ ಪ್ರಯತ್ನವನ್ನ DVG voice ತಂಡ ಮಾಡುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್, ನೆಕ್ಸ್ಟ್ ಪಂಚಾಯಿತಿ. ನನ್ನ ನಡೆ ಇನ್ನು ಮುಂದೆ ಗ್ರಾಮ ಪಂಚಾಯಿತಿಯ ಕಡೆ. ನಮಸ್ಕಾರ.